ಆತ್ಮೀಯ ವಿದ್ಯಾರ್ಥಿಗಳೇ, ವೇದಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಈ ವಿಡಿಯೋದೊಳಗೆ ಮೊರಾರ್ಜಿ ಪರೀಕ್ಷೆಯಲ್ಲಿ ಬಂದಂಥ ಒಂದು ಪರಿಸರ ಅಧ್ಯಯನ ಒಂದು ಪ್ರಶ್ನೆ ಪತ್ರಿಕೆ. ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ. ಇಲ್ಲಿ ಸರಿ ಉತ್ತರ ಆಪ್ಷನ್ ಟು ಪ್ರೋಟೀನ್. ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ. ಇಲ್ಲಿ ಸಿರಿಧಾನ್ಯ ಯಾವುದಪ್ಪ ಅಂತಂದ್ರೆ ಇಲ್ಲಿ ನವಣೆ, ಆಪ್ಷನ್ ತ್ರೀ. ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶ್ ಅನ್ನು ಹಾಕಿರುತ್ತಾರೆ. ಇಲ್ಲಿ ಉಪ್ಪಿನಕಾಯಿ ಕೆಡಬಾರ್ದು ಅಂತಂದ್ರೆ ಅದನ್ನು ಉಪ್ಪನ್ನು ಹಾಕಿರ್ತೀವಿ, ಆಪ್ಷನ್ ಒನ್. ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು? ಇಟ್ಟಿಗೆ ಅಂದರೆ ಒಂದು ಘನವಸ್ತು. ಈ ಘನವಸ್ತುವಿನ ಲಕ್ಷಣ ಹೆಂಗಿರ್ತೈತಿ? ಈಗ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆಯಾಗಿರ್ತವೆ, ಆಪ್ಷನ್ ನಾಲ್ಕು. ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಡ್ಯಾಶ್ ಶಕ್ತಿಯನ್ನು ಹೊಂದಿರುತ್ತದೆ. ಇಲ್ಲಿ ಅಣೆಕಟ್ಟಿನೊಳಗೆ ಸಂಗ್ರಹವಾದ ನೀರು ಯಾವ ಶಕ್ತಿ ಇರುತ್ತಪ್ಪ ಅಂತಂದ್ರೆ ಇದು ಪ್ರಚನ್ನ ಶಕ್ತಿ, ಆಪ್ಷನ್ ನಾಲ್ಕು. ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕಾರ, ಆಪ್ಷನ್ ಟು ಸೂರ್ಯ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ಸರಿ ಉತ್ತರ ನೀಲಿ ತಿಮಿಂಗಿಲ. ಮುಂದಿನ ಪ್ರಶ್ನೆ, ಆರೋಗ್ಯವಂತ ಮನುಷ್ಯನ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? ಇಲ್ಲಿ ಈ ಪ್ರಶ್ನೆ ಏನಾಗಿತ್ತಪ್ಪ ಅಂದರೆ ಕೊಟ್ಟಂಥ ಆಪ್ಷನ್ ಒಳಗೆ ಆ ಒಂದು ಉತ್ತರನ ಇಲ್ಲ. ಅದಕ್ಕೆ ಈಗ ಅರವತ್ತೆಂಟನೇ ಪ್ರಶ್ನೆಗೆ ನೀವು ಯಾವುದು ಮಾರ್ಕ್ ಮಾಡಿದ್ರೂ ಇದಕ್ಕೊಂದು ಅಂಕ ಗ್ರೇಸ್ ಅಂಕ ಕೊಡ್ತಾರೋ. ಇಲ್ಲೇನು ಕೇಳಬೇಕಾಗಿತ್ತವರ ಕೊಟ್ಟಂಥ ಆಪ್ಷನ್ ಒಳಗೆ ಆರೋಗ್ಯವಂತನ ಮನುಷ್ಯನ ಆರೋಗ್ಯವಂತ ಮನುಷ್ಯನ ಒಂದು ಹೃದಯ ನಿಮಿಷಕ್ಕೆ ಎಷ್ಟು ಬಾರಿ ಬಡಿಯುತ್ತೆ ಅನ್ನೋ ಒಂದು ಮೋಸ್ಟ್ಲಿ ಅವ್ರ ಪ್ರಶ್ನೆ ಆಗಿರಬೇಕು. ಇಲ್ಲಿ ಕೊಟ್ಟಂಥ ಎಲ್ಲ ಆಪ್ಷನ್ಗಳು ರಾಂಗ್ ಇದಾವೆ. ಅದಕ್ಕೆ ಅರವತ್ತೆಂಟನೇ ಪ್ರಶ್ನೆಗೆ ಅಥವಾ ಈ ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂತಕ್ಕಂಥ ಈ ಪ್ರಶ್ನೆಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಒಂದು ಅಂಕವನ್ನು ಗ್ರೇಸ್ ಕೊಡ್ತಾರೆ ಅವರು. ಘನ ಇಂಧನಕ್ಕೆ ಉದಾಹರಣೆ. ಇಲ್ಲಿ ಘನ ಇಂಧನ ಯಾವುದಾ? ಸೀಮೆಎಣ್ಣೆ, ಪೆಟ್ರೋಲ, ಡೀಸೆಲ ಇವೆಲ್ಲ ಏನಿದಾವಪ್ಪ ಅಂತಂದ್ರೆ ಇವ ದ್ರವ. ಇಲ್ಲಿ ಘನ ಇಂಧನ ಕಲ್ಲಿದ್ದಲು. ಈ ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ. ಮಿಶ್ರಾಹಾರಿ ಇಲ್ಲಿ ಸಸ್ಯವನ್ನು ತಿನ್ನಬೇಕು, ಪ್ರಾಣಿಯನ್ನು ತಿನ್ನಬೇಕು, ಅದು ಇಲ್ಲಿ ಮನುಷ್ಯ. ಈ ಕೆಳಗಿನವುಗಳಲ್ಲಿ ಯಾವುದು ಜಲ ಮಾಲಿನ್ಯಕ್ಕೆ ಕಾರಣವಲ್ಲ? ನೋಡ್ರಿ, ಜಲ ಮಾಲಿನ್ಯಕ್ಕೆ ಯಾವುದು ಕಾರಣ ಅಲ್ಲ. ಕ್ರಿಮಿನಾಶಕಗಳನ್ನು ನದಿಗಳಿಗೆ ಸೇರಿಸುವುದು, ಇದು ಜಲಮಾಲಿನ್ಯ ಆಗ್ತೈತಿ. ಉಳಿಕೆ ಆಹಾರ ಪದಾರ್ಥಗಳನ್ನ ಕೆರೆಗಳಿಗೆ ಸೇರಿಸುವುದು, ಇದು ಜಲಮಾಲಿನ್ಯ. ರಾಸಾಯನಿಕಗಳನ್ನು ನೀರಿಗೆ ಸೇರಿಸುವುದು, ಇದು ಜಲಮಾಲಿನ್ಯ ಆಗ್ತೈತಿ. ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು. ನೋಡ್ರಿ, ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸಿದ್ರೆ ಇದು ಇಲ್ಲಿ ವಾಯು ಮಾಲಿನ್ಯ ಆಗ್ತೈತಿ. ಅದಕ್ಕೆ ಸರಿ ಉತ್ತರ ಯಾವಪ್ಪ ಅಂದ್ರೆ ಆಪ್ಷನ್ ತ್ರೀ, ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು. ಭೂಮಿಯ ಮೇಲ್ಭಾಗದಲ್ಲಿ ಶೇಕಡ ಡ್ಯಾಶ್ ಭಾಗ ನೀರಿನಿಂದ ಆವರಿಸಿದೆ. ಇಲ್ಲಿ ಸರಿ ಉತ್ತರ ಶೇಕಡ ಎಪ್ಪತ್ತೊಂದು ಭಾಗ ನೀರಿನಿಂದ ಆವರಿಸಿದೆ. ಎಲ್ ಪಿ ಜಿ ಇದರ ವಿಸ್ತೃತ ರೂಪ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಸರಿ ಉತ್ತರ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಈ ಒಗಟನ್ನು ಬಿಡಿಸಿರಿ. ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ನಾನು ಯಾರು? ಅದು ಸೂರ್ಯ. ಸರಿ ಉತ್ತರ ಸೂರ್ಯ. ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ. ಇಲ್ಲಿ ಸರಿ ಉತ್ತರ K G per metre cube, option one.
ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು? ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಅಂತಂದ್ರೆ ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕವನ್ನು ಗಮನಿಸಬೇಕು. ಸರಿ ಉತ್ತರ ಆಪ್ಷನ್ ತ್ರೀ. ಸೊಳ್ಳೆಗಳಿಂದ ಬರುವ ರೋಗ, ಸೊಳ್ಳೆಗಳಿಂದ ಬರುವ ರೋಗ ಯಾವುದಪ್ಪ ಅಂದ್ರೆ ಮಲೇರಿಯಾ, ಆಪ್ಷನ್ ತ್ರೀ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸುವುದು? ನೋಡಿ, ಸರಳ ವಿಧಾನಗಳಿಂದ ಬೇರ್ಪಡಿಸುವುದರಿಂದ ಮಿಶ್ರಣಗಳಿಂದ ಬೇರ್ಪಡಿಸ್ಬೋದು ನಾವು. ಇಲ್ಲಿ ಸರಿ ಉತ್ತರ ಆಪ್ಷನ್ ಎರಡು, ಮಿಶ್ರಣ. ಕೃತಕ ಧಾತುವಿಗೆ ಉದಾಹರಣೆ ಪ್ಲುಟೋನಿಯಂ. ಸರಿ ಉತ್ತರ ಆಪ್ಷನ್ ಟು. ಹ್ಯಾಲಿ ಧೂಮಕೇತು ಡ್ಯಾಶ್ ವರ್ಷಗಳಿಗೊಮ್ಮೆ ಕಾಣಿಸುತ್ತದೆ. ಈ ಹ್ಯಾಲಿ ಧೂಮಕೇತು ಕಾಣಿಸ್ಕೊಳ್ಳೋದ ಎಪ್ಪತ್ತಾರು ವರ್ಷಗಳಿಗೊಮ್ಮೆ. ಆಪ್ಷನ್ ಟು ಸರಿ ಉತ್ತರ. ಇದಿಷ್ಟು ಒಂದು ಪರಿಸರ ಅಧ್ಯಯನದ ಒಂದು ಕೀ ಉತ್ತರಗಳು.